ನಮ್ಮ ಮಾಮನ್ ಚಾನಲ್ಲು ಹೇಳು.
ನಮ್ಮ ಮಾವನ ಚಾನಲು ಸರ್ಪ್ರೈಸ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಮಾಡ್ಕೊಂಡಿಲ್ಲ ಇನ್ನು?
ಯಾಕೆ ಮಾಡ್ಕೊಂಡಿಲ್ಲ ಇನ್ನು?
ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಾಡಿ ಸಮಯ ನೋಡಿ.
ಬಾಯ್ ಬಾಯ್.
ಬಾಯ್ ಬಾಯ್.
ಮತ್ತೊಮ್ಮೆ ಹಾಯ್ ಹಲೋ ನಮಸ್ತೆ ಫ್ರಮ್ Haage Summane Pramod. ಇದು ಸೆಕೆಂಡ್ ಡೇ ಕ್ಲೀನಿಂಗ್ ವ್ಲಾಗ್. ಇಲ್ಲಿ ನೋಡಿ, ಚನಸಿ ಅವರು ಬೆಳಿಗ್ಗೆ ಮಲಗಿದ್ರಲ್ಲ, ಈಗ ಆಲ್ರೆಡಿ ಎದ್ದು ಬಿಟ್ಟಿದ್ದಾರೆ. ಸೊ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಚನಸಿ ಅವರೇ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾ. ಸೊ ಸೆಕೆಂಡ್ ಡೇ ವ್ಲಾಗ್ ಅಲ್ಲಿ ನಾವು ಬಟ್ಟೆ, ಬೆಡ್ಶೀಟು ಕ್ಲೀನಿಂಗ್ ನ ಹಮ್ಮಿಕೊಂಡಿದೀವಿ. ಸೊ ಇಲ್ಲಿ ಜಬರ್ದಸ್ತಾಗಿ ಜಬರ್ದಸ್ತಾಗಿ ಇಲ್ಲಿ ಬೆಡ್ಶೀಟು, ರಗ್ಗು, ಆಮೇಲೆ ಈ ಸೋಫಾ ಸೆಟ್ ಕವರ್ಸು, ಈ ಮ್ಯಾಟ್ಸು, ಸೊ ಇದೆಲ್ಲ ಕ್ಲೀನಿಂಗ್ ನಡೀತಾ ಇದೆ.
Hi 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 hi.
ಸೊ ಇದು ಡೇಂಜರ್ ಆಕ್ಚುಲಿ, ಈ ತರ ಕೆಲಸ ಮಾಡಬಾರ್ದು, ಸೊಂಪು ಎಲ್ಲ ಇದು ಓಪನ್ ಮಾಡ್ಕೊಂಡು. ಬಟ್ ಅನಿವಾರ್ಯ, ಏನು ಮಾಡಂಗಿಲ್ಲ, ರೂಢಿ ಇದೆ.
ರೂಢಿ ಇದೆ, ರೂಢಿ ಇದೆ, ನಮ್ಗೆ ರೂಢಿ ಇದೆ.
ಸೊ ಹಂಗಾಗಿ ನಡೀತಾ ಇದೆ ನೋಡಿ, ಫುಲ್ಲು ಬೆಡ್ಶೀಟ್ ಕ್ಲೀನಿಂಗ್ ನಡೀತಾ ಇದೆ.
ಶಾನು ಬರಲ್ಲ.
ಇನ್ನೊಂದು ಟೀಮ್ ಏನ್ ಮಾಡ್ತಾ ಇದಾರೆ ಅಂದ್ರೆ, ಒಗ್ದಿರೋ ಬಟ್ಟೆಗಳನ್ನ ಹೊರಗಡೆ ಒಣಾಕ್ತಾ ಇದ್ದಾರೆ. ಸೊ ಅವ್ರೆಲ್ಲಿದಾರಪ್ಪ ಅಂದ್ರೆ ಇವ್ರೇ ಒಗ್ದಿರೋ ಬಟ್ಟೆಗಳನ್ನ ತಗೊಂಬಂದು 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 ಒಣಾಕ್ತಾ ಇದ್ದಾರೆ. ಬಿಸಿಲಿಗೆ ಏನು ಕಡಿಮೆ ಇಲ್ಲ, ಫುಲ್ ಸಮ್ಮರ್ ಇದೆ, 38 ಡಿಗ್ರಿ ಸೆಂಟಿಗ್ರೇಡ್ ಹೋಗ್ತಾ ಇದೆ ಬಿಸಿಲು. ಸೊ ಒಗ್ದಿರೋ ಬಟ್ಟೆಗಳನ್ನೆಲ್ಲ ಹಿಂಗೆ ಒಣಾಕಿದ್ದಾರೆ. ಸೊ ಇದು ನಮ್ದು ಜುಪ್ಪಿ. ಈ ಜುಪ್ಪಿಗೆ ನಾಳೆ ನೀಟಾಗಿ ತೊಳೆದು ಯುಗಾದಿ ಹಬ್ಬಕ್ಕೆ ಅಮಾವಾಸ್ಯೆ ಇವತ್ತೇ ತೊಳಿಬೇಕಾಗಿತ್ತು, ಅಮಾವಾಸ್ಯೆ ಇವತ್ತೇ. ಸೊ ನಾವು ನಾಳೆ ಗಾಡಿ ತೊಳೆಯೋಣ ಅಂತ. ಸೊ ಇದು ನಮ್ದು ಇನ್ನೊಂದು ಸಣ್ಣ ಜುಪ್ಪಿ, ಇದು ಚನಸಿಂದು, ಇದನ್ನು ನಾಳೆ ತೊಳಿಬೇಕು. ಗಾಡಿ ತೊಳೆಯೋ ಪ್ರೋಗ್ರಾಮ್ ಎಲ್ಲ ನಾಳೆ ಇಟ್ಕೊಂಡಿದೀವಿ. ನಮ್ದು ಜುಪ್ಪಿ ಮತ್ತೆ ಸಣ್ಣ ಜುಪ್ಪಿ ಎರಡೂನು. ಹಾ ಬಾ ಬಾ, ಚನಸ್ಯ ಬರ್ತಾಳಂತ ವ್ಲಾಗ್ ಅಲ್ಲಿ. ಬನ್ನಿ, ನಮ್ ಚನಸ್ಸಿಂದ ಗಾಡಿ ಇದು, ನಮ್ ಚನಸ್ಸಿಂದ ಹಯಾಬುಜ ಗಾಡಿ. ನಾಳೆ ವಾಶ್ ಮಾಡೋಣ ಮಮ್ಮಿ. ಹಾ, ನಾಳೆ ವಾಶ್ ಮಾಡೋಣ, ಹಬ್ಬಕ್ಕೆ ನಾಳೆ ವಾಶ್ ಮಾಡ್ತಾ ಇದೀವಿ. ಸೊ ನಮ್ದು ಜುಪ್ಪಿ ಮತ್ತೆ ಸಣ್ಣ ಜುಪ್ಪಿ ಎರಡನ್ನೂ ವಾಶ್ ಮಾಡ್ತೀವಿ. ಹಾ, ನಾಳೆ ಇವತ್ತು ಬೇರೆ ಕೆಲಸದಲ್ಲಿ ಬಿಸಿ ಇದೀವಲ್ಲ, ಸೊ ನಮ್ಮ ಮನೆಯವ್ರು ಬೈತಾ ಇದಾರೆ ಅಮಾವಾಸ್ಯೆ ದಿನನೇ ತೊಳಿಬೇಕು ಅಂತ. ಸೊ ನಾವು ಇವತ್ತು ಟೈಮ್ ಸಿಕ್ಕರೆ ತೊಳೆಯೋಣ, ಇಲ್ಲಿ ನೋಡಿ ಇಲ್ಲಿ ಟೈಮ್ ಸಿಕ್ಕರೆ ತೊಳೆಯೋಣ ಅಂತ, ಇಲ್ಲಾಂದ್ರೆ ನಾಳೆ ತೊಳೆಯೋಣ ಅಂತ. ಸೊ ಇವತ್ತು ಸ್ವಲ್ಪ ಹೊರಗಡೆ ಹೋಗ್ಬೇಕು. ಸೊ ಹೊರಗಡೆ ಹೋದಾಗ ಅಲ್ಲೂ ವ್ಲಾಗ್ ಮಾಡಕ್ ಟ್ರೈ ಮಾಡ್ತೀನಿ. ಸೊ ಕ್ಲೀನಿಂಗ್ ತುಂಬಾ ಪೆಂಡಿಂಗ್ ಇದೆ, ಫುಲ್ಲು.
ಚುಚ್ಚಿ ಮಾಡ್ಸಕ್ಕಲ್ಲ.
ಚುಚ್ಚಿ ಮಾಡ್ಸಕ್ ಹೋಗ್ಬೇಕು ಇವಳಿಗೆ, ಚುಚ್ಚಿ
ಜಾನು ಅಂತ ನಿನಗೆ ಅಂತೆ,
ಮಾಡ್ಸಕ್ ಹೋಗ್ಬೇಕು. ಯಾರಿಗೆ ಚುಚ್ಚಿ? ಚಾನು ಚಾನು ಚಾನು, ಯಾರಿಗೆ ಚುಚ್ಚಿ?
ನಿನಗೆ ಅಂತೆ.
ನೋಡಿ ಇಲ್ಲಿ ಅವಳೆ ಚುಚ್ಚಿ ಅಂತೆ.
ಇಲ್ಲ, ನನ್ಗೆ ಜಾನುಗೆ ಇಬ್ರಿಗೆ. ಜಾನುಗೆ ಊಟ ಮಾಡಲ್ಲ ಅಂತ ಅಲ್ವಾ ಜಾನು?
ಹಾ, ಚಾನು ಮಮ್ಮು ತಿನ್ನಲ್ಲ ಅಂತ ಚಾನುಗೆ ಇಂಜೆಕ್ಷನ್.
ಹಾಫ್ ಜಾನು.
ಇಬ್ರಿಗೂ ಇಂಜೆಕ್ಷನ್ ಮಾಡಿಸ್ಕೊಂಡ್ ಬರ್ಬೇಕು ಇವತ್ತು. ಸೊ ನಮ್ ಕೆಲಸ ಇನ್ನ ಪೆಂಡಿಂಗ್ ಇದೆ. ಇನ್ನು ನನ್ನ ಅರ್ಧ ಕಸ ಗುಡಿಸಿದೀನಿ, ಇನ್ನ ಅರ್ಧ ಕಸ ಗುಡಿಸ್ಬೇಕು. ಇದೆ ತಯಾರಿ ಫುಲ್ಲು ಜಬರ್ದಸ್ತ್ ಜೋರಾಗಿ ನಡೀತಾ ಇದೆ ಇಲ್ಲಿ.
ವಾಷಿಂಗ್ ಮಿಷಿನ್ ತಂದಿಟ್ಟಿದ್ದೀನಿ, ನಮ್ಮಮ್ಮ ಹಾಕೊಂಡ್ರೆ ಹಾಕಲ್ಲ ಅಂತ ಹೇಳು.
ನೋಡಿ ಇಲ್ಲಿ ವಾಷಿಂಗ್ ಮಿಷಿನ್ ಇಲ್ಲೇ ಇದೆ. ವಾಷಿಂಗ್ ಮಿಷಿನ್ ಹಾಕಿ ಅಂದ್ರೆ ಅದ್ರಲ್ಲಿ ಜಾಸ್ತಿ ನೀರ್ ವೇಸ್ಟ್ ಆಗತ್ತೆ, ಬೇಡ, ಆಮೇಲೆ ನೀಟಾಗಿ ಕೊಳೆ ಹೋಗಲ್ಲ ಅಂತ ವಾಷಿಂಗ್ ಮಿಷಿನ್ ಅಲ್ಲಿ ಹಾಕದೇ ಇಲ್ಲ.
ಹಾಕಲ್ಲ, ಇಲ್ಲ ಕೊಳೆ ಹೋಗಲ್ಲ.
ವಾಷಿಂಗ್ ಮಿಷಿನ್ ತಂದಿದ್ ಸುಮ್ನೆ ನಾವು.
ಭಾಗ್ಯಶ್ರೀ ಟಿ ಶರ್ಟ್ ಅಲ್ಲಿ ಒಸಿ ಕೊಳೆ ಇರ್ಲಿಲ್ಲ, ವಾಷಿಂಗ್ ಮಿಷಿನ್ ಹಾಕಿ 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 ಬಿಳೆ ಟಿ ಶರ್ಟ್ ಕರೆ ಟಿ ಶರ್ಟ್ ಆಗೈತೆ. ಅಯ್ಯೋ ದೇವ್ರೆ.
And one more gang, one more team ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ.
ಆಕ್ಚುಲಿ ಇದು ನಂದು ಪ್ಲೇಸ್. ಅವಾಗ್ಲೇ ಅಮ್ಮ ಅಲ್ಲಿ ಹೋಗಿದ್ರು ಅಂತ ಅಲ್ಲಿ ಬಂದಿದ್ದೆ ಅಷ್ಟೇ.
ಹಿಂದ್ಗಡೆ ಕಮೋಡ್ ಕಾಣ್ತಾ ಇದೆ, ಏನ್ ಅನ್ಕೋಬೇಡಿ. ಏನಪ್ಪಾ ಗೊತ್ತಾಗ್ತಾ ಇದೆ ಅಂದ್ರೆ, ನಾವು ಬೆಂಗಳೂರಲ್ಲಿ ಡೈಲಿ ವಾಷಿಂಗ್ ಮಿಷಿನ್ ಅಲ್ಲಿ ಒಗಿತೀವಿ. ಆ ವಾಷಿಂಗ್ ಮಿಷಿನ್ ಅಲ್ಲಿ ನೀಟಾಗಿ ಕ್ಲೀನ್ ಆಗಲ್ಲ ಅಂತ ಕಂಪ್ಲೇಂಟ್. ಸೊ ಈಗ ಅವರು ಕೈಯಲ್ಲಿ ಒಗಿತಾ ಇದಾರಲ್ಲ, ಫುಲ್ ಕೊಳೆ ಬರ್ತಾ ಇದೆ ಅದರಲ್ಲಿ.
ದೇವ್ರೆ. ಕೊಳೆ ಹೋಗಲ್ಲಪ್ಪ. ಮಕ್ಕಳು ಟಿ ಶರ್ಟ್ ನೋಡಲ್ಲ ಎಷ್ಟು ಗಲೀಜಾಗಿದೆ ನೋಡಿ. ನೀಲಿ ಟಿ ಶರ್ಟ್ ಕರೆ ಟಿ ಶರ್ಟ್.
ಕರೆ ಟಿ ಶರ್ಟ್.
ಅವನ್ ಟಿ ಶರ್ಟ್ ಅಷ್ಟೇ ಮಮ್ಮಿ, ಇವ್ನು ನಾನೇ ಒಗ್ದಿದ್ದು.
ಸೊ ಫುಲ್ಲು ಅದಕ್ಕೆ ಏನ್ ಮಾಡ್ಬೇಕು, ನೆನಾಕ್ಬೇಕು, ನೆನಾಕಿ ವಾಷಿಂಗ್ ಮಿಷಿನ್ ಹಾಕ್ಬೇಕು. ನಾವೇನ್ ಮಾಡ್ತೀವಿ, ಸುಮ್ನೆ ವಾಷಿಂಗ್ ಮಿಷಿನ್ ಹಾಕ್ತಾ ಆನ್ ಮಾಡ್ದ
ಸರ್ಫ್ ಪುಡಿ ಹಾಕ್ದ, ಅದೊಂದು ರೌಂಡ್ ಹೊಡೆದ ನೀರಿಗೆ ಹೋದ.
ಅರ್ಧ ಗಂಟೆ ಸೋಕ್ ಮಾಡುತ್ತೆ ಅದು.
ಹಾ
ಸೋಕ್ ಮಾಡ್ಬಿಟ್ಟು ರಿನ್ಸ್ ಮಾಡಿ ಕೊಟ್ಬಿಡುತ್ತೆ.
ಹಾ
ಸೊ ಈ ತರ ಬೆಂಗಳೂರು ಲೈಫ್ ಆಗಿದೆ. ಸೊ ಇಲ್ಲಿ ಊರಿಗೆ ಬಂದಾಗ ಮಾಡಿದಾಗ ಒಂದ್ ಸ್ವಲ್ಪ
ನೆನಾಕ್ಬೇಕು. ಸಾವಿರ ಸಲ ಹೇಳ್ದನ್, ರಾತ್ರಿ ನೆನಾಕಿ ಬೆಳಗ್ಗೆ ಹಾಕಿ, ರಾತ್ರಿ ನೆನಾಕಿ ಬೆಳಗ್ಗೆ ಹಾಕಿ, ನೆನಿಬೇಕು ಬಟ್ಟೆ ಸರ್ಪಲ್ಲಿ. ಕೇಳಲ್ಲ.
ನಾವ್ ಹಂಗೆ ಮಾಡೋದಪ್ಪ.
ಸೊ ಇವ್ರು ಅದನ್ನ ಫಾಲೋ ಮಾಡ್ತಾರೆ ನೀಟಾಗಿ.
ಹೋಗಪ್ಪ ಸಾಕು, ಬೇಗ ಒಂದು ಕಸ ಹುಡುಕ, ಮನೆ ಒರೆಸಲಿಲ್ಲ ನೀನು.
ಸೋಪಿನ ಪುಡಿ ತಗೊಂಡ್ರಿ.
ಸೊ ಇದೇ ರೀತಿ ಕೆಲಸ ಕಂಟಿನ್ಯೂ ಆಗ್ತಾ ಇದೆ. ಸಿಗ್ತಾ ಇರ್ತೀನಿ ಅವಾಗ ಅವಾಗ, ಕ್ಯಾಚ್ ಅಪ್ ಮಾಡ್ತಾ ಇದ್ದೀನಿ, ಕ್ಯಾಚ್ ಅಪ್ ಮಾಡ್ತೀನಿ. ಕಾಲಿಗೆ ಏಟ್ ಮಾಡ್ಕೊಂಡಿದ್ದಾಳೆ. ಎಲ್ಲಿ ತೋರ್ಸ್ ಬಾ, ಎಲ್ಲಿ ತೋರ್ಸು ಕಾಲು, ತೋರ್ಸು ತೋರ್ಸು, ಎಲ್ಲಿ ಏಟ್ ಮಾಡ್ಕೊಂಡಿದ್ದು, ಎಲ್ಲಿ ಎಲ್ಲಿ? ಇಲ್ಲ, ಓ ರಕ್ತ ಬಂದ್ಬಿಟ್ಟಿದೆ. ಓ ಇದೇನಾ? ಹೋಗುತ್ತೆ, ಹೋಯ್ತು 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 ಹೋಯ್ತು. ತೋರ್ಸು, ಇಲ್ಲಿ ತೋರ್ಸು. ಬಾ, ಎಲ್ಲಿ ಎಲ್ಲಿ ತೋರ್ಸು, ಎಲ್ಲಾಗಿದ್ದು? ಹೊಡೆದ್ ಬರನ್ ಬಾ, ಅದಕ್ಕೆ ಹೊಡೆದ್ ಬರನ್ ಬಾ. ಎಲ್ಲಿ ಆಗಿದ್ದು ತೋರ್ಸು. ಹೊಡೆದ್ ಬರ್ತಿ ಸುಮ್ನಿರತ್ಕೆ ಇವಾಗ. ಎಲ್ಲಿ ಎಲ್ಲಿ ಆಗಿದ್ದು? ಇದಾ ಇದಾ? ಹೊಡೆಯೋಣ ಸುಮ್ನಿರೋದಕ್ಕೆ, ಹೊಡೆಯೋಣ ಹೊಡೆಯೋಣ ಅದಕ್ಕೆ. ಹೀಗೆ ಒಂಚೂರು ಏಟ್ ಮಾಡ್ಕೊಂಡ್ಬಿಟ್ಟವಳೆ ಬಾಗ್ಲಲ್ಲಿ ಬಡಿಸ್ಕೊಂಡು, ಅದೊಂದ್ ಸ್ವಲ್ಪ ಉಗುರು ಪಕ್ಕ ಒಂಚೂರು ಸ್ಕಿನ್ ಔಟ್ ಆಗಿದೆ, ಅದಕ್ಕೆ ಅಳ್ತಾ ಇದ್ದಾಳೆ. ಪಪ್ಪಿ ಕೊಡು ಮಮ್ಮಿ ಒಂದು, ಮಮ್ಮಿ ಪಪ್ಪಿ ಕೊಡು ಮಮ್ಮಿ ಒಂದು,
ಮೀನರಾಶಿ ಕೇಳಿ ನೋಡಿ ಬರ್ತಾನ.
ಪಪ್ಪಿ ಕೊಡು ಮಮ್ಮಿ ಒಂದು. ಈ ಕಡೆ ನೋಡು, ಹೋಗ್ಲಿ, ಏನಾಗಲ್ಲ ಏನಾಗಲ್ಲ, ಬೇಗ ಹುಷಾರಾಗ. ನಾವು ಗಾಡಿ ವಾಶ್ ಮಾಡೋಣ, ಗಾಡಿ ವಾಶ್ ಮಾಡೋಣ. ಸೆಕೆಂಡ್ ಡೇ ವ್ಲಾಗ್ ಕಂಟಿನ್ಯೂಯೇಷನ್ ಮಾಡ್ತಾ ನನ್ನ ಕೆಲಸ ಮುಗಿದಿದೆ. ಸೊ ನನ್ನ ಕೆಲಸ ಮುಗಿಸಿ ನಾನು ಫ್ರೆಶ್ ಅಪ್ ಆಗಿ ಪೂಜೆ ಮಾಡಿ ಈಗ ಮಧ್ಯಾಹ್ನ ಟೈಮಲ್ಲಿ ನಷ್ಟಕ್ಕೆ ವೇಟ್ ಮಾಡ್ತಾ ಇದೀವಿ, ತಿಂಡಿಗೆ ವೇಟ್ ಮಾಡ್ತಾ ಇದೀವಿ, ನಾಷ್ಟಕ್ಕೆ ವೇಟ್ ಮಾಡ್ತಾ ಇದೀವಿ.
ಸ್ವಲ್ಪ ಸರ್ಸ್ ಆ ಕಡೆಗೆ ಹಾಕು ಟವಲ್ಗಳನ್ನ.
ಇನ್ನ ಇವ್ರದ್ದು ಜಾಗ ಆಗ್ಬೇಕು. ಇನ್ನ ಇಲ್ಲಿ ಅಮ್ಮಮ್ಮವ್ರಿಗೆ ಏನೇನೋ ಕ್ಲೀನ್ ಮಾಡ್ತಾ ಇದ್ದಾರೆ.
ಕ್ಲೀನಿಂಗ್ ಮುಗ್ದಿಲ್ಲ.
ಇನ್ನು ಕ್ಲೀನಿಂಗ್ ಮುಗ್ದಿಲ್ಲ, ಅಮ್ಮಮ್ಮವ್ರು ಕ್ಲೀನಿಂಗ್ ಮಾಡ್ತಾ ಇದಾರೆ.
ಕೂದಲು
ಏನ್ ಕೂದ್ಲು?
ಕೂದಲು ಬರ್ತಾ ಇದ್ದಾರೆ ಇಲ್ಲಿ ನೋಡಿ.
ಕೂದ್ಲನಾ? ತಲೆ ಬಾಚಿರೋ ಕೂದ್ಲೆಲ್ಲ ಒಂದ್ ಕಡೆ ಇಟ್ಟಿರ್ತಾರೆ, ಆ ಕೂದಲನ್ನೆಲ್ಲ ಕ್ಲೀನ್ ಮಾಡ್ತಾ ಇದಾರೆ ಇವಾಗ.
ನನ್ ಕಾಲ್ ಬರುತ್ತು.
ಸೊ ನಿನ್ನೆ ಹಂಗ ಅನ್ಬಾರ್ದು, ಬಿಡ್ತಾ ಬಿಡ್ತಾನ. ಹಂಗ ಅನ್ಬಾರ್ದು.
ಏನಮ್ಮ ಅಲ್ಲಿ ಇದಕ್ಕೆ ಹಾಕಕ್ ಹಾಕ್ಬೇಕು, ಇಡ್ಲಿ ಕೆಳಗೆ ಹೇಳ್ತೀನಿ, ಇಡಲ್ ಹೇಳ್ತೀನಿ.
ಸೊ ನಿನ್ನೆ ಮನೆ ಕ್ಲೀನ್ ಮಾಡಿದ ಗುಜ್ರಿ ಐಟಮ್ಸ್ ಎಲ್ಲ ಏನ್ ಬಂದಿದೆಯಲ್ಲ, ಸೊ ಅದನ್ನ ಎಲ್ಲ ತಗೊಂಡೋಗಿ ಒಂದ್ ಶಾಪ್ ಅಲ್ಲಿ ಯಾವ್ದಾದ್ರು ಒಂದ್ ಪಾತ್ರೆ ತಗೊಂಡ್ ಬರ್ಬೇಕಂತ ಪ್ಲಾನ್ ಮಾಡಿದ್ವಿ.
ಇಲ್ಲೇನ್ ಮರ ಏನ್ ಬೇಕಿಲ್ಲ ಮಮ್ಮಿ ಅಲ್ವಾ? ಮರ ತಗೊಂತಾನೆ ಕಸ.
ಸೊ ನೆಕ್ಸ್ಟ್ ಅಲ್ಲಿ ಮೀಟ್ ಆಗೋಣ. ಏನದು?
ಉಪ್ಪು ಖಾರ ಮಾವಿನ ಹಣ್ಣು, ಮಾವಿನಕಾಯಿ.
ಅದು ಮಾವಿನಕಾಯಿ. ಬನ್ನಿ ತಿನ್ನೋಣ. ಕಮಾನ್ ಕಮಾನ್. ಮಮ್ಮಿಗೊಂದು ಕೊಡು,
ಮಮ್ಮಿ,
ತಗೊಳ್ಳಿ ಒಂದು.
Wow, thank you so much.
ನಾನು ಇಲ್ಲೇ ಬರ್ಲಾ? ಇಲ್ಲೇ ತಿನ್ನೋಣ. ಸೊ ಮಾವಿನಕಾಯಿ ನೆನ್ನೆ ತಗೊಂಡ್ಬಂದಿದ್ವಿ ನಾವು ಮಾರ್ಕೆಟಿಂದ. ಮಾವಿನಕಾಯಿ ಉಪ್ಪು ಖಾರ ಹಾಕೊಂಡು ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿದ್ದಾರೆ. ಬರುತ್ತೆ ಉಪ್ಪಿಟ್ಟು ತಿಂತೀಯ? ಉಪ್ಪಿಟ್ಟು ಜೊತೆಗೆ ನಿನ್ನೆ ರೈಸಲ್ಲಿ ಪುಳಿಯೋಗರೆ ಕೂಡ ಮಾಡಿದ್ದಾರೆ. ಪುಳಿಯೋಗರೆಗೆ ಮಾವಿನಕಾಯಿ ಹಾಕೊಂಡು ಚೆನ್ನಾಗಿ ತಿನ್ಬಿಡೋಣ. ಏನಂತೀರಾ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳು. ಹೇಳು ನಮ್ಮ ಮಾಮನ್ ಚಾನಲ್ಲು ಹೇಳು,
ನಮ್ಮ ಮಾವನ ಚಾನಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಮಾಡ್ಕೊಂಡಿಲ್ಲ ಇನ್ನು?
ಯಾಕೆ ಮಾಡ್ಕೊಂಡಿಲ್ಲ ಇನ್ನು?
ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಾಡಿ
Bye bye.
Bye bye.
So beautiful puliyogare uppittu looking like ವಾ ವಾ ವಾ. ತಿನ್ಬಿಡೋಣ ಫುಲ್ ಇಬ್ರು, ಫುಲ್ ತಿಂಡಿ ಮಾಡ್ಕೊಂಡು ಫಿನಿಶ್ ಮಾಡ್ಕೊಂಡ್ ಬರ್ತೀವಿ.
ಗಂಟೆ 1 ಗಂಟೆ.
ವಾ ವಾ ವಾ, 1 ಗಂಟೆ ಆಗಿದ್ಯಾ?
ಇವನು ಏನೋ ಹೇಳ್ತಿದ್ದ, ಗುಜ್ರಿ ಏನೋ ಗುಜ್ರಿ ಹಾಕಕ್ ಹೋದಾಗ ವಿಡಿಯೋ ಮಾಡ್ಕೊತೀನಿ ಸಾಕು ಅಂತ.
ನನ್ ಜೊತೆಗೆ ಎಲ್ಲರೂ ಈಗ ಉಪ್ಪಿಟ್ಟು ಪುಳಿಯೋಗರೆ ತಿಂತಾ ಇದಾರೆ, ಅದಕ್ಕೆ ಎಲ್ಲರೂ ಬಂದಿದಾರಲ್ಲ.
ಅವ್ರು ಜಾಸ್ತಿ ಕವರ್ ಮಾಡ್ಕೋಬೇಡ.
ಇಲ್ಲೊಂದು ಪಾಪು ಬಂದಿದೆ. ಪಾಪು ಯಾಕೆ ಬಂದಿದೆ ಅಂದ್ರೆ ಎಲ್ಲರೂ ರೈಸ್ ತಿನ್ನಿಸ್ತಾರೆ, ಹೊಡಿತಾರೆ, ಬೈತಾರೆ ಅಂತ ಮಾಮೂನ್ ಹತ್ರ ಬಂದಿದೆ. ಅದಕ್ಕೆ ಅವಸ್ಕೊಂಡು ಇಲ್ಲಿ ಬಂದಿದೆ.
ಅದೊಂಚೂರು ಉಪ್ಪಿಡ್ತೇನೆ ಬರ ಮೇಲೆ.
ಹೇಳಿ, ನಾನು ಪುಳಿಯೋಗರೆ ತಿನ್ನಿಸ್ತೀನಿ ಸುಮ್ಮನೆ ಬಾ
ಉಪ್ಪು ಬೇಡ.
ಏ ಚೆನ್ನಾಗಿದೆ ಉಪ್ಪಿಟ್ಟು, ಸೂಪರ್ ಆಗಿದೆ.
ಬಾ ಈ ಕಡೆ ಬಾ, ಪುಳಿಯೋಗರೆ ತಿನ್ನಿಸ್ತೀನಿ. ಈ ಕಡೆ ಬಾ, ಪುಳಿಯೋಗರೆ ತಿನ್ನಿಸ್ತೀನಿ.
ಎಣ್ಣಿಲ್ಲ ಪಣ್ಣಿಲ್ಲ ಅದಕ್ಕೆ.
ಇದ್ರ ಡಾಕ್ಟ್ರು ನಾಳೆನಾ?
ಡಾಕ್ಟ್ರ್ ಇಲ್ಲ ನಾಳೆ ಟಿಟಿ ಇಂಜೆಕ್ಷನ್ ನಾಳೆ ಮಂಗಳವಾರ ಮಾತ್ರ ಟಿಟಿ ಕೊಡದಂತೆ.
ಓಕೆ.
ಅವಳ ಫೋನ್ ಹೇಳ್ತೀನಿ.
ಪ್ರತಿ ಮಂಗಳವಾರ ಮಂಗಳವಾರ ಕೊಡ್ತಾರಂತೆ TT injection. ಹೋಗಿ ಬಂದಿದ್ದಾರೆ. TT ಇಂಜೆಕ್ಷನ್ ಫ್ಲಾಪ್ ಆಗಿದೆ.
ನೀನು ಹಬ್ಬ ಹಬ್ಬ ನಾಳೆ ಹಬ್ಬ ಅಲ್ಲ ಅನ್ಕೊಂಡು ಹೋದು.
ನಾಳೆ ಹಬ್ಬ ಅಂತ ಇವತ್ತು ಹೋಗಿದ್ದಾರೆ. ನಾಳೆ ಹಬ್ಬದ ದಿನ ಬರಕ್ ಹೇಳಿದ್ದಾರೆ. ಏನ್ ಮಾಡೋಣ, ನಾಡ್ದು ಕೊಡಲ್ವಂತ?
ಇಲ್ಲ ಇಲ್ಲ ಇಲ್ಲ, ಮಂಗಳವಾರ ಅಷ್ಟೇ.
ಕಾನ್ವೊಕೇಶನ್. ಏಯ್, ಮಕ್ಳು ಇಂಜೆಕ್ಷನ್ ಅಷ್ಟೇ, ಗುರುಗುರುವಾರ ಅಷ್ಟೇ.
ಓ, ಒಂದು ನ್ಯೂಸ್ ಇದೆ, ನಾಳೆ ರಿಲೀವ್ ಮಾಡ್ತೀವಿ ಯುಗಾದಿ ಹಬ್ಬದ ದಿನ.
ಮಕ್ಳು ಇಂಜೆಕ್ಷನ್ ಗುರುಗುರುವಾರ ಅಷ್ಟೇ. ಏನ್ ಮಾಡ್ತಾರೆ? ರಿಲೀವ್. ಎಲ್ಲ ಅರ್ಥ ಆಗಿರುತ್ತೆ ಯುಗಾದಿ ಹಬ್ಬದ ದಿನ. ರಿಲೀವ್ ಮಾಡ್ತಾರ.
ರಿಲೀವಾ? ರಿಲೀವ್ ಅಲ್ಲ,
ನಾನ್ ರಿಲೀವ್ ಆದೆ. ಹಲೋ ಫ್ರೆಂಡ್ಸ್, ನಾನ್ ರಿಲೀವ್ ಆಗ್ಬಿಟ್ಟೆ ಇವತ್ತು. ಗ್ರೂಪ್ ಅಲ್ಲಿ ಮೆಸೇಜ್ ಹಾಕಿದ್ರು, ನಿಮ್ಮ ನಿಮ್ಮ ಇದು ವರ್ಕ್ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಎಕ್ಸಿಟ್ ಆಗಿ ನೀವೇ ಅಂತ. ಸ್ವಲ್ಪ ಬೇಜಾರಾಯ್ತು. ಅವರೇ ಎಕ್ಸಿಟ್ ಅವರೇ ನಮ್ಮ ಎಕ್ಸಿಟ್
ನೀಟಾಗಿ ಹೇಳೋ. ಕರೆಂಟ್ ಆರ್ಗನೈಸೇಷನ್ ಇಂದ ರಿಲೀವ್ ಆಗಿದ್ದಾಳೆ. ಸೊ ನಾವು ಸ್ವಲ್ಪ ಆ ರಿಲೀವ್ ಮೂಡಲ್ಲಿ ಇದೀವಿ, ನಾವು ಇದೀವಿ, ಇವರು ಇದ್ದಾರೆ. ಹಂಗಾಗಿ ಅದು ಸೊ ರಿಲೀವ್ ಮಾಡ್ತೀವಿ, ಅದೇನದು ರಿವೀಲ್ ಮಾಡ್ತೀವಿ ಅನ್ನಕ್ ಹೋಗಿ ರಿಲೀವ್ ಮಾಡ್ತೀವಿ, ರಿಲೀವ್ ಮಾಡ್ತೀವಿ ಅಂತಾರೆ.
ರಿಲೀವ್ ಆಗ್ ರಿವೀಲ್. ಸೊ ಜಸ್ಟ್ ನಾವು ನಾನು ಒಂದ್ ಮೆಸೇಜ್ ಹಾಕಿ ನಾನೇ ಎಕ್ಸಿಟ್ ಆಗ್ಬಿಟ್ಟೆ ಎಲ್ಲಾ ಗ್ರೂಪ್ ಇಂದ. ನೋ ಪ್ರಾಬ್ಲಮ್. ಹೇಗೆ ಅಂದ್ರೆ ನಾವು ಫಿಸಿಕ್ಸ್ ಅಲ್ಲಿ ಹೇಳ್ತೀನಿ, ಪೊಟೆನ್ಷಿಯಲ್ ಎನರ್ಜಿ ಆಗಿರ್ಬಾರ್ದು, ಕೈನೆಟಿಕ್ ಎನರ್ಜಿ ಆಗ್ಬೇಕು. Energy possessed by the body due to its motion.
Keep on moving.
ನೀರ್ ಹೇಗೆ ಹರ್ಕೊಂಡು ಹೋಗುತ್ತೆ ಹಾಗೆ ನಾವು ಹೋಗ್ಬೇಕು. ಬಟ್ ಎಲ್ಲೂ ಸ್ಟಿಲ್ ವಾಟರ್ ಆಗ್ಬಾರ್ದು, ಸ್ಟಾಗ್ನೆಂಟ್ ವಾಟರ್. ಅದು ರೀಚ್ ಆಗ್ಬೇಕು ಹೈ ಪೊಸಿಷನ್ಗೆ, ಆ ತರ ಹೋಗ್ಬೇಕು ಫ್ಯೂಚರ್ ಅಲ್ಲಿ.
So ನಮ್ದು ಇನ್ನೂ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಕುಂಟಾಡ್ತಾ ಇದೆ, ನೋಡೋಣ.
ಇವ್ ನಂಗೆ ಕುಂಟಾಡಿಸ್ತಾನೆ ಇರ್ತಾನೆ, ನಂತರ ಒಂದ್ ಡಿಸಿಷನ್ ತಗೊಳಲ್ಲ.
ಬೇಗ ಡಿಸಿಷನ್ ತಗೊಂತೀವಿ. ಇನ್ನೊಂದು ವಾರದಲ್ಲಿ ಡಿಸಿಷನ್ ತಗೊಂಡು ನಾವು ರಿಲೀವ್ ಆಗಿ ರಿವೀಲ್ ಮಾಡ್ತೀನಿ ನಿಮ್ಗೆ, ಓಕೆನಾ?